ಭಾರತದ ಬೆಳೆಯುತ್ತಿರುವ ಗೇಮಿಂಗ್ ಸಮುದಾಯಕ್ಕೆ ಪ್ರೀಮಿಯಂ ರಿಟೇಲ್ ಅನುಭವವನ್ನು ವಿಸ್ತರಿಸುವ ತನ್ನ ಬದ್ಧತೆಯನ್ನು ಬಲಪಡಿಸಿಕೊಳ್ಳುತ್ತಾ, ಪ್ರಸ್ತುತ ಭಾರತದಲ್ಲಿ ನಂಬರ್ 2 ಕನ್ಸ್ಯೂಮರ್ ಪಿಸಿ ಬ್ರ್ಯಾಂಡ್ ಆಗಿರುವ ಏಸುಸ್ ಬೆಂಗಳೂರಿನಲ್ಲಿ ತನ್ನ ಮೊದಲ ಭಾರತದ ಆರ್ಓಜಿ ಲ್ಯಾಬ್ ಸ್ಟೋರ್ ಅನ್ನು ಉದ್ಘಾಟಿಸಿದೆ. 27ನೇ ಕ್ರಾಸ್ ರೋಡ್, ಜಯನಗರದಲ್ಲಿ ಸ್ಥಾಪಿತವಾದ ಆರ್ಓಜಿ ಲ್ಯಾಬ್ಸ್ ವಿಸ್ತಾರವಾದ ಎರಡು ಮಹಡಿಗಳಲ್ಲಿ ವ್ಯಾಪಿಸಿದೆ. ಇದು ಪ್ರೀಮಿಯಂ ರಿಟೇಲ್ ಪರಿಹಾರಗಳನ್ನು ಪುನಃ ಕಲ್ಪನೆ ಮಾಡುವ ಮೂಲಕ ಬ್ರ್ಯಾಂಡ್ನ ರಿಟೇಲ್ ತಂತ್ರದಲ್ಲಿ ಮಹತ್ವದ ಮೈಲಿಗಲ್ಲನ್ನು ಗುರುತಿಸುತ್ತದೆ. ಉತ್ಪನ್ನ ನಾವೀನ್ಯತೆ, ಅನುಭವಾತ್ಮಕ ವಲಯಗಳು ಮತ್ತು ನಿಯೋಜಿತ ಸೇವಾ ಬೆಂಬಲವನ್ನು ಒಂದು ಸಂಯೋಜಿತ ಸ್ಥಳದಲ್ಲಿ ಒಟ್ಟುಗೂಡಿಸುತ್ತದೆ. ಈ ಸ್ಟೋರ್ನಲ್ಲಿ ಏಸುಸ್ ಸೆಲೆಕ್ಟ್ ಸ್ಟೋರ್ ಕೂಡ ಇದೆ. ಇದು ಏಸುಸ್ ಭಾರತದ ಪ್ರಮಾಣೀಕೃತ ರಿಫರ್ಬಿಶ್ಡ್ ಉತ್ಪನ್ನಗಳ ಅಧಿಕೃತ ತಾಣವಾಗಿದ್ದು, ವ್ಯಾಪಕ ಶ್ರೇಣಿಯ ಗ್ರಾಹಕ ಲ್ಯಾಪ್ಟಾಪ್ಗಳು, ಗೇಮಿಂಗ್ ಪಿಸಿಗಳು, ಕ್ರಿಯೇಟರ್ ಸೀರೀಸ್ ಸಾಧನಗಳು ಮತ್ತು ಡೆಸ್ಕ್ಟಾಪ್ಗಳನ್ನು ನೀಡುತ್ತದೆ. ಆರ್ಓಜಿ ಲ್ಯಾಬ್ಸ್ ಅನ್ನು ಗ್ರಾಹಕರಿಗೆ ಒಂದು ಆಕರ್ಷಕ, ಅತ್ಯಾಧುನಿಕ ಗೇಮಿಂಗ್ ಸ್ಟೋರ್ ಅನುಭವವಾಗಿ ವಿನ್ಯಾಸಗೊಳಿಸಲಾಗಿದೆ. ಆರ್ಓಜಿ ಲ್ಯಾಬ್ಸ್ನ ನೆಳಮಾಳಿಗೆಯ ಮಹಡಿಯಲ್ಲಿ ಲ್ಯಾಪ್ಟಾಪ್ಗಳು, ಡೆಸ್ಕ್ಟಾಪ್ಗಳು, ಮಾನಿಟರ್ಗಳು ಮತ್ತು ಪೆರಿಫೆರಲ್ಸ್ಗಳನ್ನು ಒಳಗೊಂಡಂತೆ ರೋಗ್ನ ಹೈ ಪರ್ಫಾರ್ಮೆನ್ಸ್ ಗೇಮಿಂಗ್ ಸಾಧನಗಳ ಪೂರ್ಣ ಶ್ರೇಣಿಯನ್ನು ಪ್ರದರ್ಶಿಸಲಾಗಿದೆ. ಉತ್ಪನ್ನಗಳಿಂದ ಅನುಭವದವರೆಗೆ ಈ ಸ್ಟೋರ್ ಸಂವಾದಾತ್ಮಕ ಪ್ರದರ್ಶನಗಳು, ಹ್ಯಾಂಡ್ಸ್ ಆನ್ ಡೆಮೊ ಏರಿಯಾಗಳು ಮತ್ತು ಆರ್ಓಜಿ ವರ್ಸ್ ಎಂದು ಕರೆಯಲ್ಪಡುವ ನಿಯೋಜಿತ ಉಚಿತ ಗೇಮಿಂಗ್ ವಲಯವನ್ನು ಒಳಗೊಂಡಿದೆ. ಇಲ್ಲಿ ಸಂದರ್ಶಕರು ಆನ್ಲೈನ್ನಲ್ಲಿ ಗೇಮಿಂಗ್ ಸ್ಲಾಟ್ ಮುಂಚಿತವಾಗಿ ಬುಕ್ ಮಾಡಿಕೊಂಡು ಇತ್ತೀಚಿನ ಆರ್ಓಜಿ ಹಾರ್ಡ್ವೇರ್ನಲ್ಲಿ ಉನ್ನತ ಶ್ರೇಣಿಯ ಎಎಎ ಟೈಟಲ್ಗಳನ್ನು ಅನುಭವಿಸಬಹುದು. ಗೇಮರ್ಸ್ ಮತ್ತು ಗ್ರಾಹಕರಿಗೆ ಸ್ಥಳದಲ್ಲಿ ಲಭ್ಯವಿರುವ ವೈಯಕ್ತಿಕಗೊಳಿಸಿದ ಶಿಫಾರಸುಗಳು ಮತ್ತು ತಜ್ಞರ ಸಲಹೆಗಳನ್ನು ಬೆಂಬಲಿಸಿ ಅಂತರ್ಬೋಧೆಯ ಅನುಭವಾತ್ಮಕ ಖರೀದಿ ಪ್ರಯಾಣವನ್ನು ನೀಡಲು ಈ ಸ್ಥಳವನ್ನು ರೂಪಿಸಲಾಗಿದೆ. ಏಸುಸ್ ಒಂದು ಜಾಗತಿಕ ತಂತ್ರಜ್ಞಾನ ನಾಯಕನಾಗಿದ್ದು, ಪ್ರಪಂಚದಾದ್ಯಂತದ ಜನರ ಜೀವನವನ್ನು ವರ್ಧಿಸುವ ಅದ್ಭುತ ಅನುಭವಗಳನ್ನು ನೀಡಲು ವಿಶ್ವದ ಅತ್ಯಂತ ನವೀನ ಮತ್ತು ಅಂತರ್ಬೋಧೆಯ ಸಾಧನಗಳು, ಘಟಕಗಳು ಮತ್ತು ಪರಿಹಾರಗಳನ್ನು ಒದಗಿಸುತ್ತದೆ. ತನ್ನ 5000 ಇನ್ ಹೌಸ್ R&D ತಜ್ಞರ ತಂಡದೊಂದಿಗೆ ಏಸುಸ್ ನಾಳೆಯ ತಂತ್ರಜ್ಞಾನಗಳಿಗಾಗಿ ಇಂದಿನ ತಂತ್ರಜ್ಞಾನಗಳನ್ನು ನಿರಂತರವಾಗಿ ಪುನಃ ಕಲ್ಪನೆ ಮಾಡುವುದಕ್ಕಾಗಿ ವಿಶ್ವವಿಖ್ಯಾತವಾಗಿದೆ.
So now for this ROG Lab specifically, there are two major customers we are targeting. The first one is, of course, is the gamers. So there are 25% of the consumer laptop is already sold by gaming machine. But apart from gamers, we also notify for this kind of powerful machine, the content creators, YouTubers who are into the content creation, they also require. So now in this lab, ROG Lab, we are trying to offer the proper solution like our ProArt series to the content creators, that they are able to buy our machines to do video editing, 3D rendering. Yeah. The basic model as an ASUS, we starting from the entry level 30K, 35K products with the basic i3, R3, and 16 GB, 512 GB SSD, that is a basic model. But all the way to 4.5 lakhs ROG machines are also available. So especially for this gaming lab, maximum product offer is our TUF series, our ASUS Gaming series, our ASUS Creator series, or in the gaming we have our Strix, TUF, Scar, Zephyrus. So you can say that we try to cover almost all the range from 30K products to 4.5 lakh products. All the range we have an offer. So in terms of affordability, we have our no-cost EMI scheme to offer and to compete with our competitors. Our strategy is we make sure every segment we have a product, so end user will be able to select based on their budget. Yeah.
ಮೊದಲನೇದಾಗಿ ನಮಸ್ತೆ ಎಲ್ಲರಿಗೂ. ಸೊ ಯಾ, ನೀವು ಹೇಳ್ದಂಗೆ ROG, Republic of Gamers ಅಂದರೆ, so ASUS known as a gaming brand. So for our end customer, to give a live experience, so we have opened this ROG store. ಅಂದರೆ it's a Republic of Gamer store where customer can walk into the store and they can have a live experience. So other than the laptop, they can also have a live experience for desktops, and we also have a beautiful accessories and all types of products. ಇಲ್ಲಿ ಗೇಮಿಂಗ್ ಪ್ರಾಡಕ್ಟ್ಸ್ ಮಾತ್ರ ಅಲ್ಲ, ಇಲ್ಲಿ ಬೇರೆ ಪ್ರಾಡಕ್ಟ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಸೊ that any customer ಅವ್ರು ಬರ್ಬೋದು ಇಲ್ಲಿ, they can experience a product. Other than that, we have so many beautiful accessories which can also they can purchase for like mouse adapter ಇರ್ಬೋದು ಅಥವಾ ಡಾಂಗಲ್ಸ್ ಇರ್ಬೋದು, ಕೇಬಲ್ಸ್ ಇರ್ಬೋದು, ಎಲ್ಲದೂ ಅವೈಲೇಬಲ್ ಇರುತ್ತೆ ಇಲ್ಲಿ. So they can walk ins and they can go for purchase. Minimum configuration start with i3 12th gen. So ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ N series CPU ಇಂದ ಸ್ಟಾರ್ಟ್ ಆಗುತ್ತೆ, which is at around 30,990 price ಬ್ರಾಕೆಟಲ್ಲಿ. All segment of customers ನಮ್ಮ ಹತ್ರ ಸೊಲ್ಯೂಷನ್ ಇರುತ್ತೆ.
ನಾವು ಓಪನ್ ಮಾಡ್ತಾ ಇದ್ದಿದ್ದು ಆಲ್ ಏಸುಸ್ ಪ್ರಾಡಕ್ಟಿಗೆ. ಓಕೆ, ಅಂದರೆ ಎಂಟ್ರಿ ಲೆವೆಲ್, ಮಿಡ್ ಲೆವೆಲ್ ಯಾವುದು ROGದು ಇರಲಿ, ಎಂಟ್ರಿ ಲೆವೆಲ್ ಯಾವುದು ಮಾಡೆಲ್ ಇರಲಿ, ಏಸುಸ್ ಒಂದು starting from notebook, desktop, AIO, accessories ಎಲ್ಲ ಸರ್ವಿಸ್ ಸೆಂಟರ್ದಲ್ಲಿ ಓಪನ್ ಮಾಡ್ತಾ ಇದ್ದಾರೆ ನಾವು. ಈಗ ಅದರಲ್ಲಿ ಯಾವುದೇ ಇಲ್ಲ, ಏಸುಸ್ ಆಲ್ ಪ್ರಾಡಕ್ಟ್ ನಾವು ಚಾಲೂ ಮಾಡ್ತೀವಿ. ಬೆಂಗಳೂರಲ್ಲಿ ನಮ್ಮದು ಇದು ನಾಲ್ಕನೇ ಬ್ರಾಂಚ್ ಮತ್ತು ಕರ್ನಾಟಕದಲ್ಲಿ ನಮ್ಮದು ಟೋಟಲ್ 15ನೇ ಬ್ರಾಂಚ್ ಇದೆ. ಸೆಂಟರ್ ಫಸ್ಟ್ ಸರ್ವಿಸ್ ಸೆಂಟರ್ ಇದು completely end to end solution, ಅಂದರೆ ಎನ್ಕ್ವೈರಿನಿಂದ ಕಸ್ಟಮರಿಗೆ ಸರ್ವಿಸ್ ಕೊಡೋ ತನಕ ಇದು ಉಂಟು.